ಒಳ ಮೀಸಲಾತಿಯ ಅಂಗವಾಗಿ ಎಂಬತ್ತು ದಿನಗಳಿಂದ ಎಂಬತ್ತ ಎಂಬತ್ತೊಂಬತ್ತು ಎಂಬತ್ತೊಂಬತ್ತು ತೊಂಬತ್ತು ದಿನಗಳ ಕಾಲ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಲ್ಲಿ ಒಳ ಮೀಸಲಾತಿಯ ಜಾಗೃತಿಯನ್ನು ಮೂಡಿಸಿ ಕ್ರಾಂತಿಕಾರಿ ಭೀಮಸೇನಾಗಳು ಸೇನಾನಿಗಳು ನಮ್ಮ ಭಾಸ್ಕರ್ ಪ್ರಸಾದ್ ಅವರ ನೇತೃತ್ವದಲ್ಲಿ ಅನೇಕ ಮುಖಂಡರು ಹೋರಾಟಗಾರ ವೇದಿಕೆ ಮೇಲೆ ಹಸನ್ನಾಗಿದ್ದಾರೆ ಅಡ್ವೊಕೇಟ್ಗಳು ಇದ್ದಾರೆ ಎಲ್ಲ ಮಹನೀಯರಿಗೆ ಇವತ್ತು ಒಂದು ವಿಶೇಷವಾದಂಥ ದಿನ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ ಜನ್ಮದಿನ ಜನ್ಮದಿನನ ಇವತ್ತು ನಮ್ಮ ಭೀಮಾ ಸೇನಾನಿ ಹೋರಾಟಗಾರರು ಕೊನೆಯ ರಣಕಾಳಿಯ ಸಂದೇಶವನ್ನ ಸರ್ಕಾರಕ್ಕೆ ನೀಡಲಿಕ್ಕೆ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಭೀಮಾ ಸೇನಾ ಕಾರ್ಯಕರ್ತರಿಗೆ ವಿಶೇಷವಾಗಿ ಅಭಿನಂದನೆ ಸಲ್ಲಿಸ್ತೇನೆ ಜನ್ಮದಿನದ ಶುಭಾಶಯಗಳನ್ನು ಕೊಡ್ತೇನೆ ಅನೇಕರಿಗೆ ಈ ಒಂದು ಕಾರ್ಯಕ್ರಮದಲ್ಲಿ ರಾಜಕಾರಣಿಗೆ ಪ್ರವೇಶ ಇಲ್ಲ ಆದ ಒಂದು ನಾರಾಯಣಸ್ವಾಮಿಯನ್ನು ಅಂತ ಪ್ರಶ್ನೆ ಅನೇಕರಲ್ಲಿ ಇದೆ ಅನೇಕರು ಮಾತಾಡಿದ್ದಾರೆ ಅನೇಕರು ಮಾತಾಡೋರು ಇದ್ದಾರೆ ದಶಕಗಳಿಂದ ದಕ್ಷಿಣ ಭಾರತದಲ್ಲಿ ಒಳಂಬಿಸಲೇ ಆದ ಬಗ್ಗೆ ಅನೇಕ ಚರ್ಚೆಗಳು ನಡೆದಿದೆ ಈ ದೇಶದ ಅನೇಕ ರಾಜಕೀಯ ಪಕ್ಷಗಳು ಭಾರತದಲ್ಲಿ ಒಳ ಮೀಸಲಾತಿ ಅವಶ್ಯಕತೆ ಇದೆ ಒ ಒಳ ಬಗ್ಗೆ ಕರ್ನಾಟಕದಲ್ಲಿ ಮಾತಾಡ್ತಾರೆ ಗುಮ್ಮ ಹೇಳ್ತಾರೆ ಸಂವಿಧಾನದಲ್ಲಿ ಅವಕಾಶ ಇಲ್ಲ ಅಮೆಂಡ್ಮೆಂಟ್ ಆಗಬೇಕು ಈ ದೇಶದ ಮಾದಿಗರು ದಕ್ಷಿಣ ಭಾರತದ ಮಾದಿಗರು ಅಜ್ಞಾನಿಗಳು ಅಂತ ರಾಜಕಾರಣಿಗಳ ಮನಸ್ಥಿತಿ ಅರೇ ಈ ದೇಶದ ರಾಜಕಾರಣಿಗಳೇ ಈ ದೇಶದಲ್ಲಿ ಒಳಮಿ ಇಸ್ಲಾತಿ ಜಾರಿಯಾಗಿ ಪಚ್ಚೆಯಾಗಿ ನಲವತ್ತೊಂಬತ್ತು ವರ್ಷ ಒಳಮಿ ಇಸ್ಲಾತಿ ಈ ರಾಜ್ಯದಲ್ಲಿ ಈ ದೇಶದಲ್ಲಿ ಇಲ್ಲ ಅಂತಲ್ಲ ಒಳಮಿ ಇಸ್ಲಾತಿ ಕೊಡುವ ಅವಕಾಶ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಿಲ್ಲ ಅಂತೇಳಿ ಹೋಗ್ತೀರ ನೀವು ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಅಲ್ಲಿ ಒಳ ಮೀಸಲಾತಿ ಇಪ್ಪತ್ತೊಂಬತ್ತು ವರ್ಷ ಆ ರಾಜ್ಯದ ಜನ ಒಳ ಮೀಸಲಾತಿಯ ಸೌಲಭ್ಯ ಪಡೆದಿದ್ದಾರೆ ಒಳ ಮೀಸ್ಲಾತಿ ಮುಂಬಡ ಅಲ್ಲ ಸರ್ಕಾರಿ ಉದ್ಯೋಗ ಮಾತ್ರ ಅಲ್ಲ ಈ ದೇಶದ ಈ ರಾಜ್ಯದ ಯಾವುದೇ ಭಾಗದಲ್ಲಿ ಮೀಸಲಾತಿಯನ್ನ ಕೊಡುವ ದಿಕ್ಕಿನಲ್ಲಿ ಈ ದೇಶದ ಶೈಕ್ಷಣಿಕ ಕ್ರಾಂತಿ ಆಗಬೇಕಾದ್ರೆ ಯಾವ ಟೆಕ್ನಿಕಲ್ ಕೋರ್ಸ್ಗಳಲ್ಲಿ ಇವತ್ತು ಅನೇಕ ವಿದ್ಯಾರ್ಥಿಗಳು ಬಂದಿಲ್ಲ ಅವ್ರಿಗೆ ಅರಿವೇನೇ ಇಲ್ಲ ಇದು ಕೇವಲ ಉದ್ಯೋಗಕ್ಕೆ ಅಲ್ಲ ಈ ದೇಶದ ರಾಜಕಾರಣದಲ್ಲಿ ಈ ದೇಶದ ಸಾಮಾಜಿಕ ವ್ಯವಸ್ಥೆಯಲ್ಲಿ ತಾಂತ್ರಿಕ ವಿದ್ಯಾಭ್ಯಾಸವನ್ನು ಉಚಿತವಾಗಿ ಕೊಡುವಂತ ಜವಾಬ್ದಾರಿ ಈ ರಾಜ್ಯದ ಈ ದೇಶದ ಸರ್ಕಾರಗಳ ಜವಾಬ್ದಾರಿ ಅನೇಕ ವಿದ್ಯಾರ್ಥಿಗಳು ಎಂ ಬಿ ಬಿ ಎಸ್ ಇರ್ಬೋದು ಎಂ ಡಿ ಇರ್ಬೋದು ಬಿ ಬಿಟೆಕ್ ಇರಬಹುದು ಯಾವುದೇ ಒಂದು ಟೆಕ್ನಿಕಲ್ ಕೋರ್ಸ್ ಎಂ ಡಿ ಇರ್ಬೋದು ಎಂ ಎಸ್ ಇರ್ಬೋದು ಪ್ರೊಫೆಸರ್ಸ್ ಇರ್ಬೋದು ಹತ್ತು ವರ್ಷಗಳಿಂದ ಸದಾಶಿವ ಆಯೋಗ ವರದಿ ಕೊಟ್ಟ ನಂತರ ಅಥವಾ ಎರಡ್ ಸಾವಿರದ ನಾಲ್ಕರಿಂದ ಯಾವ ಈ ವಿ ಚೆನ್ನೈಯ ಕೇಸ್ ಈ ದೇಶದ ದಲಿತರು ಹೋಮೋಜಿನಿಯಸ್ ಅಂತೇಳಿ ಸಂತೋಷ್ ಹೆಗ್ಡೆ ಅವರು ಈ ದೇಶದ ದಲಿತರಿಗೆ ಮಂಕು ಬೀಚಿ ಮಂಕು ಬೂದಿ ಕರ್ನಾಟಕ ರಾಜ್ಯದಲ್ಲಿ ಟಚಬಲ್ಸ್ ಅನ್ನ ಎಪ್ಪತ್ತಾರಲ್ಲಿ ಸೇರಿಸಿ ಈ ದೇಶದ ಈ ರಾಜ್ಯದ ದಲಿತರ ಮೇಲೆ ಸವಾರಿ ಆಗ್ದಾಗ ಅದು ಹೋಮೋಜಿನಿಯಸ್ ಅಡ್ವಕೇಟ್ ಇದಾವೆ ಇಲ್ಲಿ ಅದ್ ಯಾವ ಒಂದು ಜಡ್ಮೆಂಟ್ ಕೊಟ್ಟಿದ್ದು ಅರೆ ನಮ್ಗೆ ಗೊತ್ತಿರೋದು ಈ ಕಾಂಗ್ರೆಸ್ ಸರ್ಕಾರದ ಕುತಂತ್ರ ಬುದ್ಧಿ ಅನೇಕರು ಮಾತಾಡ್ತಾರೆ ಈ ರಾಜ್ಯದ ಮುಖ್ಯಮಂತ್ರಿ ಅಧಿಕಾರಕ್ಕೆ ಬಂದ ಒಂದೇ ಮೊದಲನೇ ಕ್ಯಾಬಿನೆಟ್ ಅಲ್ಲಿ ಒಳ ಬಿಸ್ಲಾತೇನೆ ಕೊಡ್ತೇನೆ ಮೊದಲೇ ಕ್ಯಾಬಿನೆಟ್ ಏನು ಆಗಲಿಲ್ಲ ವಿಜಯೋತ್ಸವ ಯಾರು ಈ ದೇಶದಲ್ಲಿ ಒಳ ಮೀಸಲಾತಿ ಅವಶ್ಯಕತೆ ಇದೆ ಅಂತೇಳಿ ದಕ್ಷಿಣ ಭಾರತದಲ್ಲಿ ವಿಶೇಷವಾಗಿ ಈ ಭಾಗದ ಮಾದಿಗಳು ಮೀಸಲಾತಿಯಿಂದ ವಂಚಿತರಾಗ್ತಾ ಇದ್ದಾರೆ ಕೇವಲ ಸದಾಶಿವ ಆಯೋಗ ಕಮಿಷನ್ ಅಲ್ಲ

ನಾವೇನು ಒಂದೇ ಆಚಾರ ವಿಚಾರಗಳು ಮಾಡ್ತೀವ ನಾವು ನೂರೊಂದು ಜಾತಿಗೆ ಒಂದೇ ಆಚಾರ ವಿಚಾರ ಇದೆಯಾ ಒಂದೇ ಸಂಸ್ಕೃತಿ ಇದೆಯಾ ಒಂದೇ ಬದುಕು ಒಬ್ಬ ಯಾವ ಜ ಉಚ್ಚ ಜಡ್ಜ್ಮೆಂಟ್ ಕೊಟ್ಟ ಈ ಎರಡ್ ಸಾವಿರದ ಅನ್ನ ಅದೇ ಪಂಜಾಬ್ನ ಅರುಣ್ ಮಿಶ್ರಾ ಅವರು ಎರಡ್ ಸಾವಿರದ ನಾಲ್ಕರ ಜಜ್ಮೆಂಟ್ ಸಂತೋಷ್ ಹೆಗಡೆ ಅವರ ಜಡ್ ಈ ದೇಶದ ಯಾವುದೇ ನ್ಯಾಯ ವ್ಯವಸ್ಥೆ ಒಪ್ಪಿಲ್ಲ ಅಂತೇಳಿ ಜಡ್ ಕೊಟ್ಟಾಗ ಎರಡ್ ಸಾವಿರದ ಆಲ್ ತೀರ್ಮಾನ ಮಾಡಿದ್ರೆ ನೀವು ಏ ಒಳ ಮೀಸಲಾತಿ ಕೊಡ್ಬೇಕಂತೇಳಿ ಉಷಾ ಮೆಹರೇ ಅವರು ರಿಪೋರ್ಟ್ ಕೊಟ್ರೆ ತಿರಸ್ಕಾರ ಮಾಡಿದ್ರಲ್ಲಿ ಕೇಂದ್ರದಲ್ಲಿ ನೀವು ಯಾರಿಗೂ ಗೊತ್ತಿಲ್ಲ ಅಂತನಾ ಉಷಾ ಮೆಹರಾ ಅವರು ಈ ದೇಶದ ಅನೇಕ ಜಾತಿಗಳಿಗೆ ಮೀಸಲಾತಿ ಸಿಗ್ತಾ ಇಲ್ಲ ಅದಕ್ಕಾಗಿ ಕಮಿಷನ್ ರಿಪೋರ್ಟ್ ಕೊಟ್ಟರೆ ತಿರಸ್ಕಾರ ಮಾಡ್ತೀರಾ ದಲಿತರಿಗೆ ಗೊತ್ತಾಗೋದಿಲ್ಲ ಅಂತಾನ ಮಾದ ಗೊತ್ತಾಗೋದಿಲ್ಲ ಅಂತಾನೆ ಇಷ್ಟು ಮಾತಾಡ್ತೀರಾ ಸನ್ಮಾನ ಮಾಡ್ತೀರಾ ದಕ್ಷಿಣ ಭಾರತದ ಮತ್ತೊಬ್ಬ ಅಂಬೇಡ್ಕರ್ ಎಷ್ಟ ಅಂಬೇಡ್ಕರ್ಗಳು ಹ್ ಜನಪ್ಪ ರೇವಂತ್ ರೆಡ್ಡಿ ಅಂಬೇಡ್ಕರ ಅಲ್ಲ ಹೇಳ್ತಾ ಅವ್ರ ಅವ್ರ ಕಡೆ ಹೇಳ್ಕೊಂಡ್ ಬರ್ತಾ ಅವ್ರು ಜಾರಿ ಮಾಡ್ತಾರಲ್ಲ ನೀನು ಇನ್ನೂ ಜಾರಿ ಮಾಡಲಿಲ್ಲ ನೀನು ಇನ್ನೂ ಜಾರಿ ಮಾಡಲಿಲ್ಲಪ್ಪ ಮೀನಾ ಮೇಡ ಹೇಳ್ಸ್ತಾ ಇದೀಯ ನಿನ್ನ ಆ ಅರವತ್ತು ಪಟ್ಟಿಯಲ್ಲಿ ಬ್ಯಾಕ್ವರ್ಡ್ನೆಸ್ ಬಗ್ಗೆ ಏನಂತ ಕೇಳಿದೀಯ ಜಸ್ಟಿಸ್ ನಾಗಮೋದಾಸ್ ಅವ್ರಿಗೆ ಕೇಳ್ತೀನಿ ನಾನು ನೀವು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಸರಿಯಾಗಿ ಓದಕ್ಕೆ ಯೋಗ್ಯತೆ ಇಲ್ಲದ ಆದ್ರೆ ಎಂಗ್ರಿ ಜಡ್ಜ್ ಆದ್ರೆ ನೀವು ಓದುವಂತ ಡೈರೆಕ್ಷನ್ ಜಡ್ ಪ್ಯಾರೈಜ್ ಸೆಂಟೆನ್ಸ್ ಓದಬೇಕಲ್ಲ ಇಂಪೀರಿಕಲ್ ಡಾಟಾ ಆನ್ ದಿ ಬ್ಯಾಕ್ವರ್ಡ್ನೆಸ್ ಮಾಡಿದ್ದೀರಾ ರಿಪೋರ್ಟಲ್ಲಿ ಅಲ್ಲಿ ಬದಲೇ ನನ್ನ ಮುಂದೆ ಇದ್ಕೊಳ್ಳಿ ಯಾವನು ಅರೆ ಎರಡ್ ಸಾವಿರದ ನಾಲ್ಕರಿಂದ ಈ ದೇಶದ ಯಾವುದೇ ರಾಜ್ಯದ ಮುಖ್ಯಮಂತ್ರಿಗಳು ಅಂದಿನ ಜಡ್ಮೆಂಟ್ ಸರಿ ಇಲ್ಲ ಅಂತೇಳಿ ಸುಪ್ರೀಂ ಕೋರ್ಟ್ಗೆ ಯಾವ ಅಪೀಲ್ ಹೋಗಲಿಲ್ಲ ಹೆಂಗ್ ರೀರಮ್ ಅವ್ರೆ ಯಾವ ಅಪೀಲ್ ಮಾಡಲಿಲ್ಲ ಅದೇ ನೋ ಸಿಂಗಲ್ ಗೌರ್ಮೆಂಟ್ ಎಸ್ ಅಪೀಲ್ ಎಕ್ಸೆಪ್ಟ್ ಪಂಜಾಬ್ ಪಂಜಾಬ್ ಬಿಟ್ಟರೆ ಯಾವುದೇ ರಾಜ್ಯ ಸರ್ಕಾರ ಆ ಸುಪ್ರೀಂ ಕೋರ್ಟ್ ನ ಸಂತೋಷ್ ಶೆಟ್ಟ ಅವರ ಜಡ್ ವಿರುದ್ಧ ಅಪೀಲೇ ಮಾಡಲಿಲ್ಲ ರೀ ಮೂರ್ಕ ರೀತಿ ಹೋರಾಟ ಮಾಡ್ತಾ ನಾವು ಅರೇ ಮಹಾತ್ಮ ಅರುಣ್ ಮಿಶ್ರಾ ಹೇಳ್ತಾರೆ ರೇ ಸರಿ ಇಲ್ಲ ರೀ ಯೋಗ್ಯತೆ ಇಲ್ಲ ಜಜ್ಮೆಂಟ್ ಅನ್ನ ಯಾರು ಓದಕ್ಕೆ ಯೋಗ್ಯತೆ ಇಲ್ಲ ರೀ ದಯವಿಟ್ಟು ಲಾಡ್ಜ್ ಕಾನ್ಸ್ಟ ಮಾಡ್ರಿ ಅದಕ್ಕೆ ಅಪೀಲ್ ಹೋದ್ರ ಯಾವ ಸರ್ಕಾರ ಅಪೀಲ್ ಹೋಯ್ತು ಯಾವ ಮುಖ್ಯಮಂತ್ರಿ ಕ್ಯಾಬಿನೆಟ್ ಅಲ್ಲಿ ಅಪೀಲ್ ಹೋಗ ತೀರ್ಮಾನ ಮಾಡ್ರಿ ಡಾಕ್ಯುಮೆಂಟ್ ಒಬ್ಬನು ಅಟೆಂಪ್ಟ್ ಮಾಡಲಿಲ್ಲ ಒಬ್ಬನು ಅಜ್ಜಿ ಹಾಕ್ಲಿಲ್ಲ ಒಂದು ಸರ್ಕಾರವನ್ನು ಮುಂದೆ ಬರಲಿಲ್ಲ ಒಳ ಮೀಸಲಾತಿ ನಾವೇ ಕೊಟ್ಟಿದ್ದು ನಾವೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ನಾವೇ ದಲಿತರ ಮೂರ್ಖರ ನಾವು ಅಲ್ಲ ಇದೇನಪ್ಪ ನೀನು ಸಮಾಜ ಸಮಾಜ ಕಲ್ಯಾಣ ಮಂತ್ರಿ ಆಗಿದ್ದೆ ನೀನೇ ಮಾತಾಡ್ತಾ ಇದೀಯಾ అల్ ఎల్లేబర్ఐ్ ది స్టేట్మెంట్ ఆఫ్ ది పార్లిమెంట్ అబౌట్వేషన్ ఐ హెన్ ది స్టేట్మెంట్ ఇన్ ది పార్లిమెంట్ ఇదే ఈ దేశ దక్షిణ భారతదేశ మాదిగర సమస్య ಸಂಸತ್ ಸ್ಪಂದನೆ ಮಾಡಬೇಕಾಗಿದೆ ಒಳಿ ಜಾರಿ ಆಗಲೇಬೇಕಿದೆ ಅಂತೇಳಿ ಆವತ್ತೇ ಪಾರ್ಲಿಮೆಂಟ್ ಅಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದೇನೆ ದಾಖಲಾತಿ ಇದೆ ಭಾಸ್ಕರ್ ಪ್ರಸಾದ್ ಅವರು ಬಿಜೆಪಿ ಒಳ ಮೀಸಲಾತಿಯ ಪರವಾಗಿದೆ ನೀವು ಹೇಳ್ಬೇಕು ಅಂತ ಹೇಳಿದ್ರು ನನ್ನ ಸ್ವಾಭಿಮಾನದ ಮಾದಿಗರ ಸಿದ್ಧಾಂತ ನನ್ನ ರಕ್ತದಲ್ಲಿದೆ ಯಾವುದೋ ಒಂದು ಮಿತ್ತ ಮತ್ತೊಂದು ಸಿದ್ಧಾಂತಕ್ಕೆ ನಾನು ತಲೆ ಅಲ್ಲ ಅದು ಬಜೆಟ್ ಬರಲ್ಲ ನಾನು ಅದರ ಕಾರಣವಾಗಿ ಎರಡು ಸಾವಿರದ ఇయ్య కేస్ దేవేంద్రనాథ్ పంజాబ్ కేస్ అరుణ్ బిశ్ర జడ్జ్మెంట్ ఈ దేశి ప్రశ్న మార్దే థర్టీ సుప్రీం కోర్ట్ హోదా నేను సుప్రీం కోర్ట్ జడ్జ్ మొదలు యావదే మంత్రి రాజకారిణి ಗೆದ್ದು ಬರ್ತೇನೆ ಅಂತ ಹೇಳಿಲ್ಲ ನಾನು ಹೇಳ್ತೇನೆ ನಾನು ಐ ಸ್ಟೇಟ್ಮೆಂಟ್ ಇನ್ ಪ್ರೆಂಟ್ಲಿ ಐ ವಿಲ್ ಗೆಟ್ ದಿ ಬಿಹಾಫ್ ಮಾಸ್ ಐ ಕಾಟಿ ಲಾಜರ್ ಬೆಂಚ್ ಕಾನ್ಸ್ಟಿಟ್ಯೂಟ್ ತೋರ್ಷ ಮಾಡಕ್ ಆಗಲ್ಲ ಅಂತ ಹೇಳಿದಂತ ಅಟಾರ್ನಿ ಜನರಲ್ ವಿರುದ್ಧವಾಗಿ ಹೋದೆ ನಾನು ಆಗಸ್ಟ್ ಒಂದು ಜಡ್ಜ್ಮೆಂಟ್ ಬರೋದಿಕ್ಕೆ ಈ ರಾಜ್ಯದ ಈ ದಕ್ಷಿಣ ಭಾರತದ ಮಾದಿಗರ ಶ್ರಮ ಇದೆ ಆ ಪ್ರಜ್ಞೆಯನ್ನ ಹಾಗೆ ಅಧಿಕಾರಕ್ಕೆ ಅನೇಕ ನನಗೆ ಹೇಳಿದ್ರು ಇಬ್ರು ಅಡ್ವೊಕೇಟ್ ಜನ ಅಟಾರ್ನಿ ಜನರಲ್ಗಳು ಹೋಗ್ಬೇಡ ಸುಪ್ರೀಂ ಕೋರ್ಟ್ಗೆ ಅಂತ ಹೇಳಿದ್ರು ಕೇಳೇ ಮಾಡಲಿಲ್ಲ ನಾನು ಅಂದ್ರೆ ಇವತ್ತು ಸುಪ್ರೀಂ ಕೋರ್ಟ್ ಜಡ್ಮೆಂಟ್ ಬಂದಿದೆ ಬೀರು ಜನಾರ್ದನ್ ಕಮಿಷನ್ ರಿಪೋರ್ಟ್ ಓದಬೇಕ್ರಿ ಮಾಧ್ಯಮದವರು ನಾನು ಅನೇಕ ಮಾಧ್ಯಮದ ಚರ್ಚೆಗಳನ್ನು ನೋಡ್ತೀನಿ ತಮಿಳುನಾಡಿನ ಜನಾರ್ದನ್ ಕಮಿಷನ್ ರಿಪೋರ್ಟ್ ಇದೆ ಒಂದೊಂದು ಪ್ರಾಣ ಮಾತಿಗರ ಸ್ಥಿತಿಗತಿಗಳನ್ನ ಈ ದೇಶದಲ್ಲಿ ದಕ್ಷಿಣ ಭಾರತದಲ್ಲಿ ಆಗ್ತಾ ಇರ್ತಕ್ಕಂಥ ಮೀಸಲಾತಿ ಆಗ್ತಾ ಇದೆ ಅನ್ಯಾಯವನ್ನ ಪ್ರತಿ ಪ್ಯಾರ ಪ್ರತಿ ಪ್ಯಾಜಲ್ ಪೇಜಲ್ಲಿ ನೋಡ್ಬೋದ್ರಿ ನೀವು అనేక గ్రేజుయేట్స్ వలంబిత్ అందరు ఇది బాగా చర్చ ఇవతమిస్లా బస్థార సుప్రీం కోర్ట్ జడ్జ్మెంట్ కొట్టి రే ఉచికల్ త్రీ ఫార్టీ సంబంధ ಈ ದೇಶದ ಎಲ್ಲ ರಾಜ್ಯಗಳು ಸಾರ್ವಭೌಮ ಒಳ ಮೀಸಲಾತಿ ಕೊಡ್ಲಿಕ್ಕೆ ಅಂತೇಳಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟಿರೋದು ಮತ್ತೊಬ್ಬ ಹೇಳ್ತಾನೆ ರೀ ಅರುಣ್ ಕುಮಾರ್ ಅವರೇ ಜಡ್ಜ್ಮೆಂಟ್ ಬಂದ ಮೇಲೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಬಂದ ಮೇಲೆ ಐದು ದಿನ ಆದ್ಮೇಲೆ ಈ ರಾಜ್ಯದ ಸಮಾಜ ಕಲ್ಯಾಣ ಮಂತ್ರಿ ಹೇಳ್ತಾರೆ ಕ್ಯಾಬಿನೆಟ್ ತೀರ್ಮಾನ ಆದ್ಮೇಲೆ ಆರ್ಟಿಕಲ್ ತ್ರೀ ತಿದ್ದುಪಡಿಗೆ ಹೋಗೋಣ ಕೇಂದ್ರಕ್ಕೆ ಇಲ್ವಾ ಪೇಪರ್ ಬಂದಿತಾ ಇಲ್ವಾ ಆ ಬಂದಿತ್ತಾ ಯಾರು ಮಾತಾಡಲಿಲ್ವಲ್ಲ ಯಾರು ಸ್ಟೇಟ್ಮೆಂಟ್ ಮಾಡಿಲ್ಲ ನಿನ್ಗೆ ವಿದ್ಯೆ ಇಲ್ಲ ಜ್ಞಾನ ಇಲ್ಲ ಇಲ್ಲ ಅಂತ ಹೇಳಲಿಲ್ವಲ್ಲ ನಾನು ನಮ್ಮ ಮನೆಯವ್ರಿಗೂ ಗೊತ್ತಿಲ್ದೆ ನಾನೇನೆ ಈ ಕೆಲಸವನ್ನ ಮಾಡ್ತಾ ಇದ್ದೆ ನಾನು ಯಾಕೆ ನಾರಾಯಣಸ್ವಾಮಿ ಒಂದು ಒಂದ್ವತ್ತು ಸುಮ್ಮನೆ ಇದ್ದಾರೆ ನಾನು ಅನೇಕ ಸಾರಿ ಹೇಳಿದ್ದೀನಿ ನಾನು ಸೌಮ್ಯವಾದಿ ಅಲ್ಲ ಭಿಕ್ಷಕನೂ ಅಲ್ಲ ಪ್ರಜ್ಞಾಪೂರ್ವಕವಾಗಿ ಯಾವ ಸಮಯದಲ್ಲಿ ಯಾವ ಕ್ಷಣದಲ್ಲಿ ಯಾವ ಸರ್ಕಾರಕ್ಕೆ ಯಾವ ರೀತಿ ತೊಡೆ ತಟ್ಟಬೇಕು ಆ ಅಧಿಕಾರಕ್ಕೆ ಶಕ್ತಿ ನಾರಾಯಣ ಸ್ವಾಮಿ ಅಥವಾ ಇದೆ ಆದರೆ ಇವತ್ತು ನಿಮ್ಮ ಇವತ್ತಿನ ಭೀಮ ಇವತ್ತು ಭಾಗವಹಿಸಿದ್ದೀರಾ ರಾಜ್ಯ ಸರ್ಕಾರಕ್ಕೆ ಡವ ಡವ ಪ್ರಾರಂಭ ಆಗಿದೆ ಡವ ಡವ ಪ್ರಾರಂಭ ಆಗಿದೆ ನಿಮ್ಮ ನಡ ಕಹಳೆ ಈ ವೇದಿಕೆಯಲ್ಲಿ ಮಾದಿಗರ ಮಾದಿಗರ ಹೋರಾಟಗಳ ಬಗ್ಗೆ ಮಾದಿಗರ ಚಿಂತನೆ ಬಗ್ಗೆ ಹಾಡಿಯಿಂದ ನಿಮಗೆ ಆ ಒಂದು ವಿಚಾರಧ ತಿಳಿಸುವ ಹಾಡಿನಲ್ಲಿ ನಿಮ್ಮಲ್ಲಿ ಮುಳುಗ್ತಾ ಇದ್ದಂಥ ಕ್ರಾಂತಿಕಾರಿ ಕಹಳೆ ಕಾಂಗ್ರೆಸ್ ಸರ್ಕಾರಕ್ಕೆ ಡವ ಡವ ಪ್ರಾರಂಭ ಆಗಿದೆ ನಾನು ಹೆಚ್ಚು ಮಾತಾಡೋದಿಲ್ಲ ಬಹಳ ಜನ ಇದ್ದಾರೆ ಮತ್ತೊಂದು ಸಾರಿ ಮಾತಾಡೋಣ ಅಲ್ಲಣ್ಣ ಈ ದೇಶಕ್ಕೆ ಸ್ವಾತಂತ್ರ್ಯ ಬಂತು ಸ್ವಾತಂತ್ರ್ಯ ಬಂತು ಗಾಂಧಿಯವರು ಸ್ವಾತಂತ್ರ್ಯ ತಂದು ಕೊಟ್ಟರು ಇನ್ಯಾರೋ ಸ್ವಾತಂತ್ರ್ಯ ತಂದು ಕೊಟ್ಟರು ಏನು ಹೇಳಿದ್ರು ಬ್ರಿಟಿಷರು ರೇ ಭಾರತೀಯ ಇಂಡಿಯನ್ಸ್ ಎರಡನೇ ಮಹಾಯುದ್ಧದಲ್ಲಿ ನಾವು ಗೆದ್ರೆ ನಿಮಗೆ ಸ್ವಾತಂತ್ರ್ಯ ಅಲ್ವೇಣ ಹೇಳ ಎರಡನೇ ಮಹಾಯುದ್ಧದಲ್ಲಿ ಬ್ರಿಟಿಷರು ಒಗ್ಗೆದ್ರೆ ನಿಮಗೆ ಸ್ವಾತಂತ್ರ್ಯ ಸಾವಿರದ ಒಂಬೈನೂರ ನಲವತ್ತ ನಾಲ್ಕರಲ್ಲಿ ಈ ದೇಶದಲ್ಲಿ ಅನೇಕ ಮಿಡಲ್ಗಳನ್ನು ಯುದ್ಧವನ್ನು ಮಾಡಿ ಮಿಡಲ್ಗಳನ್ನು ಪಡೆದಂತ రెజమెంట్ ది చమ్మ రెజిమెంట్ యుద్ధ భూమి బ్రిటిష్ హిమ్మె దాఖ ది చ రెజిమెంట్ ఇతిహా నోడ్రీ యారు ఒ దేశ స్వాతంత్ర ఈ రాజ్యదేశ్ రెజిమెంట్ ಹೋರಾಟ ಮಾಡುತ್ತಾ ಇದ್ದು ಅವಲ್ಲಿ ಭಾಗವಹಿಸಿದರೆ ಮತ್ತೊಂದು ಚಮ್ಮ ರೆಜಿಮೆಂಟ್ ಪ್ರಾರಂಭ ಆಗಬೇಕು ಚಮ್ಮ ರೆಜಿಮೆಂಟ್ ಪ್ರಾರಂಭ ಆಗಬೇಕು ಒಲ ಮೀಸಲಾತಿಯನ್ನ ಜಾರಿ ಮಾಡದೇ ಪ್ರತಿಯೊಂದು ಪ್ರತಿ ಮಾದಿಗಳ ಮನೆಯಲ್ಲಿ ಒಬ್ಬೊಬ್ಬ ಸೇನಾನಿ ಹೊರಗಡೆ ಬರ್ಬೇಕಂತೇಳಿ ಪ್ರಾರ್ಥನೆ ಮಾಡಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ತಮ್ಗೆ ಒಂದು ಮತ ಮುಗಿಸ್ತಾನೆ ಜಯ ಇಂತಹ ನೈಜ ಇಂಟ್ರೆಸ್ಟಿಂಗ್ ಹಾಗೂ ಕ್ಯೂರಿಯಾಸಿಟಿ ಸುದ್ದಿಗಳು ನಿಮಗೆ ಸಿಗಬೇಕು ಅಂದ್ರೆ ಇಂಡಿಯಾ ಫಸ್ಟ್ ಟಿವಿ ಸಬ್ಸ್ಕ್ರೈಬ್ ಮಾಡಿ ಒಂದು ಲೈಕ್ ಕೊಟ್ಟು ವಿಡಿಯೋ ಶೇರ್ ಮಾಡುವ ಮೂಲಕ ನಮ್ಮನ್ನು ಮತ್ತಷ್ಟು ಪ್ರೋತ್ಸಾಹಿಸಿ ಇಂಡಿಯಾ ಫಸ್ಟ್ ನಿರ್ಭೀತಿಯಿಂದ ನಿಮಗಾಗಿ